ನಮಸ್ಕಾರ, ಜನಧನಿ ವಾಹಿನಿಗೆ ಸ್ವಾಗತ. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಏನು ಗ್ರಾಹಕರಿದ್ದಾರೆ ಅವ್ರಿಗೆಲ್ರಿಗೂ ಕೂಡ ಒಂದು ಸಂತೋಷದ ಮತ್ತು ಶುಭ ಸಮಾಚಾರ ಇದೆ ಅಂತ ಹೇಳ್ಬೋದು. ಪ್ರಮುಖವಾಗಿ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕು ದೇಶದ ಪ್ರತಿಷ್ಠಿತ ಒಂದು ಕಾಸ್ಮೋ ಬ್ಯಾಂಕ್ ಅನ್ನುವಂಥದ್ದರ ಜೊತೆಗೆ ವಿಲೀನ ಆಗ್ತಾ ಇದೆ. ಇದ್ರ ಜೊತೆಗೇನೆ ಇಲ್ಲಿ ಇಟ್ಟಿರುವಂಥ ಹಣಕ್ಕೂ ಕೂಡ ಒಂದು ರಕ್ಷಣೆ ಸಿಗ್ತಾ ಇದೆ. ಗ್ರಾಹಕರಿಗೆ, ಸಿಬ್ಬಂದಿಗೂ ಕೂಡ ಇದರಿಂದ ಒಳ್ಳೆಯದಾಗ್ತಾ ಇದೆ. ಹೀಗಾಗಿ ಸಕಾಲಕ್ಕೆ ಒಂದು ಸೂಕ್ತ ನಿರ್ಧಾರವನ್ನು ತೆಗೆದುಕೊಳ್ಳೋದರ ಮೂಲಕ ಒಂದು ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕಿನ ಗ್ರಾಹಕರ ಒಂದು ಅಸ್ತಿತ್ವ ಮತ್ತು ಅವರ ಒಂದು ಜೀವನದಲ್ಲಿ ಭರವಸೆ ಮೂಡಿಸುವಂಥ ಕೆಲಸಕ್ಕೆ ಆಡಳಿತ ಮಂಡಳಿ ಈಗ ಹೆಜ್ಜೆಯನ್ನು ಇಟ್ಟಿದೆ. ಇದರ ಬಗ್ಗೆ ಮಾಹಿತಿಯನ್ನು ಪಡೆಯೋದರ ಉದ್ದೇಶದಿಂದ ಜನಧನಿ ವಾಹಿನಿ ಇವಾಗ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಆಡಳಿತ ಮಂಡಳಿ ಅಧ್ಯಕ್ಷರಾಗಿರುವಂಥ ಕೃಷ್ಣ ಅವರು ಹೀಗೆ ಎಲ್ಲರ ಜೊತೆ ಒಂದು ಮಾತನಾಡುವ ಮೂಲಕ ಒಟ್ಟಾರೆ ಆಗ್ತಾ ಇರುವಂಥ ಬದಲಾವಣೆ ಏನು, ಗ್ರಾಹಕರಿಗೆ ಸಿಗ್ತಾ ಇರುವಂಥ ಲಾಭ ಏನು ಅನ್ನುವಂಥದ್ದನ್ನು ಈಗ ತಿಳಿದುಕೊಂಡು ಬರೋಣ ಬನ್ನಿ. ನಮಸ್ಕಾರ, ಜನಧನಿ ವಾಹಿನಿಗೆ ಸ್ವಾಗತ. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಅಧ್ಯಕ್ಷರಾಗಿರುವಂಥ ಎಚ್ ಸಿ ಕೃಷ್ಣ ಅವರು ನಮ್ಮ ಜೊತೆಗಿದ್ದಾರೆ. ಕಾಸ್ಮೋಸ್ ಅನ್ನುವಂಥ ಬ್ಯಾಂಕ್ ಜೊತೆಗೆ ಮ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ವಿಲೀನಕ್ಕೆ ಈಗ ಎಲ್ಲ ಸಿದ್ಧತೆಗಳಾಗಿರುವಂಥದ್ದು, ಇದರ ಹಿನ್ನೆಲೆ ಏನು, ಇದರ ಅನಿವಾರ್ಯತೆ ಏನು ಅನ್ನುವಂಥದ್ರ ಬಗ್ಗೆ ನಮಗೆ ಮಾಹಿತಿಯನ್ನು ಕೊಡ್ತಾರೆ. ಸರ್ ನಮಸ್ಕಾರ.
ನಮಸ್ತೆ.
ಸರ್, ಈಗ
ಪ್ರಥಮ ಬಾರಿಗೆ ಪ್ರಪ್ರಥಮವಾಗಿ ನಾನು ಜನಧ್ವನಿ ಚಾನಲ್ನವ್ರಿಗೆ ಒಂದು ಸ್ವಲ್ಪ ಅಭಾರಿಯಾಗಿರ್ತದೆ ಅಂತ ಹೇಳಿದ್ರೆ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ತಪ್ಪಾಗಲ್ಲ. ಯಾಕೆ ಅಂತಂದರೆ ನಮ್ಮ ಕಷ್ಟ ಕಾಲದಲ್ಲಿ ಈ ನಮ್ಮ ಜನಧ್ವನಿ ಏನಿದೆ ಅವರುಗಳು ನಿರಂತರವಾಗಿ ನಮ್ಮ ಸದಸ್ಯರುಗಳಿಗೆ ಒಂಥರ ಮಾನಸಿಕವಾಗಿ ನೆಮ್ಮದಿನ ಕೊಡುವಂಥ ವಾತಾವರಣ ನಿರ್ಮಾಣ ಮಾಡಿದರು. ಯಾಕೆ ಈ ಮಾತನ್ನ ಹೇಳೋಕ್ಕೆ ಇಷ್ಟಪಡ್ತೀನಿ ಅಂತಂದರೆ, ನಮ್ಮ ಪ್ರತಿಷ್ಠಿತವಾದ ಎಲೆಕ್ಟ್ರಾನಿ ಎಲೆಕ್ಟ್ರಿಕ್ ಎಲೆಕ್ಟ್ರಾನಿಕ್ ಮಾಧ್ಯಮಗಳು ನಮ್ಮ ಬ್ಯಾಂಕಿನ ಬಗ್ಗೆ, ಸಹಕಾರಿ ಕ್ಷೇತ್ರದ ಬಗ್ಗೆ ದೊಡ್ಡ ಕೊಡ್ಲಿ ಪೆಟ್ಟು ಹೊಡೆದಾಗ ಅದನ್ನು ಸಣ್ಣ ಸಣ್ಣವಾಗಿ ನಿಂತ್ಕೊಂಡಿರುವಂಥ ನಮ್ಮ ಈ ಥರದ ಚಾನಲ್ಗಳನ್ನವರೇ ನಮ್ಮ ಜೊತೆಗೆ ನಿಂತ್ಕೊಂಡಿದ್ದು. ನಾವೆಂಗೆ ಅವತ್ತು ನಲ್ವತ್ತೈವತ್ತು ವರ್ಷದಿಂದ ಸಣ್ಣ ಪುಟ್ಟದಾಗಿ ಬೆಳ್ಕೊಂಡು ಬಂದ್ವಿ, ಇಷ್ಟು ದೊಡ್ಡದಾಗಿದ್ವಿ, ಅದ್ರದ್ದು ಹೇಗೆ ಆಗಿದ್ವಿ ಅನ್ನೋದು ಅವ್ರಿಗೆ ಮನವರಿಕೆ ಆಗಲಿಲ್ಲ ಎಲೆಕ್ಟ್ರಾನಿಕ್ ಮಾಧ್ಯಮದವರಿಗೆ. ಬ್ಯಾಂಕ್ ಒಂಚೂರು ಬ ಜನಗಳು ತರ್ಟಿ ಫೈವ್ ಹಾಕಿದ ತಕ್ಷಣವೇ ಜನಗಳ ಕ್ಯೂನಲ್ಲಿ ಜಾಸ್ತಿ ಆಗಿದ್ದ ತಕ್ಷಣ ದಿವಾಳಿ ಆಗಿದೆ ಅನ್ನೋ ಮನೋಭಾವನೆಯಲ್ಲಿ ತಿಳ್ಕೊಂಡು ಅವ್ರಿಗೆ ಆತಂಕಕ್ಕೆ ದುಡಿದ್ರು. ಅದಕ್ಕೋಸ್ಕರನೇ ನಾನು ಈ ಜನಧನಿಗೆ ನಾನು ಪ್ರಥಮವಾಗಿ ನಮ್ಮ ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ ಅಭಾರಿಯಾಗಿರ್ತದೆ ಅಂತ ಹೇಳೋದಕ್ಕೆ ಇಷ್ಟಪಡ್ತೀನಿ. ಯಾಕೆ ಅಂತಂದರೆ ಇದರದ್ದು ಗ್ರಾಹಕರಿರ್ಬೋದು, ಡೆಪಾಸಿಟರ್ಸ್ ಇರ್ಬೋದು, ಅಥವಾ ನಮ್ಮ ಸದಸ್ಯರಿರ್ಬೋದು, ಅಥವಾ ನಮ್ಮ ಸಿಬ್ಬಂದಿಗಳನ್ನ ಮಾನಸಿಕವಾಗಿ ನೋವನ್ನು ಕಮ್ಮಿ ಮಾಡಿದ್ದಾರೆ, ಅವ್ರ ಜೊತೆ ಮನೋಧೈರ್ಯವಾಗಿ ನಿಂತ್ಕೊಂಡಿದ್ದಾರೆ. ಅದಕ್ಕೋಸ್ಕರ ಅವ್ರಿಗೆ ಅಭಾರಿಯಾಗಿರ್ತೀನಿ ಅಂತ ಹೇಳಿ.
ಸರ್ ಈಗ ಬ್ಯಾಂಕ್ನ ವಿಲೀನದ ಬಗ್ಗೆ
ನಮ್ಮ ಬ್ಯಾಂಕು ಈಗಾಗಲೇ ಒಂದು ಸ್ವಲ್ಪ ಯಾರು ಎಲ್ಲರಿಗೂ ಆತಂಕಕ್ಕೆ ಏನು ಬಿದ್ದ ಆತಂಕ ಒಳಪಟ್ಟಿದ್ರೋ ಮೂವತ್ತೈದು ಎ ಹಾಕಿದಾಗ ಜುಲೈ ಇಪ್ಪತ್ತ್ನಾಲ್ಕರ ನಂತರ ಆ ಆತಂಕಕ್ಕೆ ಇವತ್ತಿನ ದಿವಸ ನಮ್ಗೆ ಅವಕಾಶನ ಕೊಡ್ತಿಲ್ಲ. ಯಾಕೆ ಅಂತಂದರೆ ನಮಗೆ ಬೇಕಾಗಿರುವಂಥದ್ದು ನಮ್ಮ ಸುತ್ತಮುತ್ತ ಇರೋ ಬ್ಯಾಂಕುಗಳು ಅಸ್ತವ್ಯಸ್ತಗಳನ್ನ ನೋಡಿಕೊಂಡು ನಮ್ಮ ಡೆಪಾಸಿಟರ್ಸ್ ಇರ್ಬೋದು, ನಮ್ಮ ಸಿಬ್ಬಂದಿಗಳಿರ್ಬೋದು, ಅಥವಾ ನಮ್ಮ ಸದಸ್ಯರಿರ್ಬೋದು, ಇಲ್ಲ ನಮ್ಮ ಗ್ರಾಹಕರಿರ್ಬೋದು, ಆತಂಕಕ್ಕೆ ಒಳಗಾಗಬಾರ್ದು ಅನ್ನೋದು ದೃಷ್ಟಿಯಿಂದ ನಾವು ಮೊದಲನೇ ದಿನದಿಂದಲೂ ಎಲ್ಲರಿಗೂ ಸಿಕ್ ಜೊತೆಯಲ್ಲಿ ಇದ್ಕೊಂಡು ಅವ್ರುಗಳಿಗೆ ಎಲ್ಲ ಥರದ ಅರಿವನ್ನ ಮೂಡಿಸ್ಕೊಂಡು ಬರ್ತಾ ಇದ್ದಿದ್ದರಿಂದ ಅವ್ರುಗಳಿಗೂ ಮಾನಸಿಕವಾಗಿ ಒಂದು ಗಟ್ಟಿತನ ಬಂತು. ಈ ದುಡ್ಡು ಎಲ್ಲೂ ಹೋಗಿಲ್ಲ, ಅನ್ಯಾಯ ಆಗಿಲ್ಲ, ನಮ್ಮ ಬ್ಯಾಂಕ್ ಬೇರೆ ಬ್ಯಾಂಕಿಂಗ್ಗಳ ಥರ ಅನ್ಯಾಯ ಆಗಿದ್ದಿಲ್ಲ, ಎನ್ ಪಿ ಎ ಪ್ರಮಾಣ ಜಾಸ್ತಿ ಆಗಿದೆ ಅನ್ನೋದನ್ನು ಮನವರಿಕೆ ಮಾಡ್ಕೊಂಡಿದ್ದ ತಕ್ಷಣ ಅವ್ರುಗಳು ನಮ್ಮ ಜೊತೆಗೆ ಪಾಪ ಸಾಲ ವಸೂಲಾತಿಗೂ ಬರ್ತೀವಿ ಅಂತ ಹೇಳ್ಬಿಟ್ಟು ಹೇಳಿದ್ರು ಡೆಪಾಸಿಟರ್ಸ್. ಈ ಥರದ ಅವಕಾಶ ಯಾರು ನಮಗೆ ಕೊಡ್ತಾರೆ? ನಮ್ಮ ಸದಸ್ಯರವರು ಏ ಇದ್ರದ್ದು ನಿಮ್ಮದೇನು ತಪ್ಪಿಲ್ಲಪ್ಪ, ನಾವೆಲ್ಲ ನಿಮ್ಮ ಜೊತೆಗಿರ್ತೀವಿ, ಏನು ಯೋಚನೆ ಮಾಡಬೇಡಿ ಅಂತ ಹೇಳುವಂಥ ಮನೋಧೈರ್ಯನ ತುಂಬಿದ್ರು ಅಂತ ಹೇಳೋದಕ್ಕೆ ಇಷ್ಟ ಬೀಳ್ತೀನಿ.
ಸರ್, ಈಗ ಕಾಸ್ಮೋಸ್ ಬ್ಯಾಂಕ್ ಏನಿದೆ ಇದ್ರ ಜೊತೆ ವಿಲೀನ ಆಗ್ತಾ ಇದೆ. ಜನರಿಗೆ ಆ ಬ್ಯಾಂಕಿನ ಬಗ್ಗೆ ಒಂದೆಲ್ಲೋ ಆತಂಕ ಇರುತ್ತೆ, ಈ ಬ್ಯಾಂಕ್ ಯಾವ ಥರ ಇದೆಯೋ, ಇದರ ಹಿನ್ನೆಲೆ ಏನು ಅನ್ನೋಂಥದ್ದು. ಸೊ ಕಾಸ್ಮೋಸ್ ಬ್ಯಾಂಕ್ ಬಗ್ಗೆ ಹೇಳೋದಾದರೆ,
ಇದೊಂಥರ ಒಂದು ಮನೆಯಲ್ಲಿ ಸಣ್ಣ ಪ್ರಮಾಣದಲ್ಲಿ ಹೇಳಬೇಕು ಅಂದರೆ, ಒಂದು ನನ್ನ ಮನೆ ಹೆಣ್ಣು ಮಗಳನ್ನ ಒಳ್ಳೆಯ ಕಡೆಗೆ ಸೇರಿಸ್ಬೇಕು ಅನ್ನೋದು ಒಂದು ದೃಷ್ಟಿ ಎಲ್ಲ ತಂದೆ ತಾಯಿಗಳಲ್ಲಿ ಇರ್ತದೆ. ಅದೇ ರೀತಿ ನಮ್ಮ ಸಹಕಾರಿ ಕ್ಷೇತ್ರದ ಈ ಒಂದು ದೊಡ್ಡ ಪ್ರಮಾಣದ ಬ್ಯಾಂಕ್ನ ಇನ್ನೂ ದೊಡ್ಡ ಪ್ರಮಾಣದ ಬ್ಯಾಂಕಿನೊಂದಿಗೆ ಸೇರಿಸೋದಕ್ಕೆ ನಾವು ಹೆಮ್ಮೆ ಅನಿಸುತ್ತೆ. ಈ ಕಾಸ್ಮೋಸ್ ಬ್ಯಾಂಕ್ ಹಿನ್ನೆಲೆ ಸಾವಿರದ ಒಂಬೈನೂರ ಆರರಲ್ಲಿ ಇದಾಗಿದ್ದು, ಏನು ಸ್ಥಾಪನೆ ಆಗಿದ್ದು. ಇದ್ರ ಸ್ಥಾಪನೆ ಇದ್ರದ್ದು ಇದು ದೊಡ್ಡದು ಯಾವ ಥರ ಇದೆ ಅಂತಂದರೆ, ಹೆಚ್ಚು ಕಮ್ಮಿ ಒಂದು ಮೂವತ್ತು ಸಾವಿರದ ತನಕ ವಹಿವಾಟುಗಳನ್ನ ನಡೆಸ್ತಾ ಇದೆ. ಹದಿನೇಳರಿಂದ ಹದಿನೆಂಟು ಸಾವಿರ ಕೋಟಿಗಳಷ್ಟು ಇವ್ರದ್ದು ಡೆಪಾಸಿಟ್ಸ್ ಇದೆ. ಆಮೇಲೆ ಇವರು ಹದಿಮೂರು ಹನ್ನೆರಡರಿಂದ ಹದಿಮೂರು ಸಾವಿರದ ತನಕ ಇವರು ಸಾಲಗಳನ್ನ ಕೊಟ್ಟಿದ್ದಾರೆ. ಎಲ್ಲ ವಲಯದಲ್ಲೂ ಬಲಿಷ್ಠವಾಗಿರೋದ್ರಿಂದ ಆರ್ ಬಿ ಐನವ್ರು ಮಧ್ಯಸ್ಥಿಕೆ ವಹಿಸ್ಕೊಂಡು ಹೋಗ್ಬೋದು ಅನ್ನೋ ಮನೋಭಾವನೆಯಲ್ಲಿ ಅವ್ರಿಗೂ ಕೊಟ್ಟಿರೋದ್ರಿಂದ ಗ್ರೀನ್ ಸಿಗ್ನಲ್ಲು, ನಮಗೂ ಅದರದ್ದು ಅರಿವು ಇದ್ದಿದ್ದರಿಂದ ನಾವು ಇವ್ರ ಜೊತೆಗೆ ಮುಂದುವರಿತಾ ಇದ್ದೀವಿ. ಯಾವುದೇ ಕಾರಣಕ್ಕೂ ನಮ್ಮ ಸದಸ್ಯರಾಗಲಿ, ಡೆಪಾಸಿಟರ್ಸ್ ಆಗಲಿ, ಆಮೇಲೆ ನಮ್ಮ ಸಿಬ್ಬಂದಿಗಳಾಗಲಿ ಯಾರೂ ಆತಂಕಕ್ಕೆ ಇದುವರೆಗೂ ಬಿದ್ದಿಲ್ಲ. ಯಾಕೆ ಅಂತಂದರೆ ಇವತ್ತಿನ ದಿವಸ ಎಲ್ಲದನ್ನು ಕೈನಲ್ಲೇ ನೋಡ್ಕೊಳ್ಳೋವಂಥದ್ದು, ಗೂಗಲಲ್ಲಿ ನೋಡ್ಕೊಂಡಿದ್ದಾರೆ, ಎಲ್ಲ ಥರದ್ದು ನೋಡ್ಕೊಂಡಿದ್ದಾರೆ, ಅವರವರೇ ಡಿಸೈಡ್ ಮಾಡಿದ್ದಾರೆ ಒಳ್ಳೆ ಬ್ಯಾಂಕಿನ ಜೊತೆಗೆ ಮರ್ಜ್ ಮಾಡ್ತೀಯಾರಪ್ಪ, ಒಳ್ಳೇದಾಗಲಿ ಅಂತ ಅನ್ನೋ ಮನೋಭಾವನೆ ಹಾರೈಸಿದ್ದಾರೆ ನಮಗೆ.
ಸೊ ಇದರಿಂದ ಗ್ರಾಹಕರಿಗೆ, ಡೆಪಾಸಿಟರ್ಸ್ಗೆ ಏನು ಅನುಕೂಲ ಆಗುತ್ತೆ?
ಗ್ರಾಹಕರಿಗೆ, ಡೆಪಾಸಿಟರ್ಸ್ಗೆ ಯಾವ ಥರ ಅನುಕೂಲ ಆಗ್ತದೆ ಅಂತಂದರೆ, ಡೆಪಾಸಿಟರ್ಸ್ಗಳಿಗೆ ಈ ನಮ್ಮ ಬ್ಯಾಂಕೇ ಇದ್ದಾಗ ನಮಗೆ ಡೆಪಾಸಿಟ್ ಬರುತ್ತೋ ಇಲ್ವೋ ಅಂತ ಅನ್ನೋ ಆತಂಕದಲ್ಲಿದ್ದರು. ಇದನ್ನು ನಾವು ಅವ್ರ ಜೊತೆಗೆ ಮರ್ಜ್ ಮಾಡಿದಾಗ ಅವರು ಅಧ್ಯಕ್ಷರು ಹೇಳಿದ್ದಾರೆ, ಆಡಳಿತ ಮಂಡಳಿನವರು, ಅವ್ರಿಗೆ ಬೇಕಾದವರು ನಮ್ಮ ಜೊತೆಗೆ ಮುಂದುವರಿಲಿ, ಇಲ್ಲಾಂದರೆ ಅವ್ರಿಗೆ ಅರ್ಜೆಂಟ್ ದುಡ್ಡಿದೆ ಅಂತಂದರೆ ಡೆಪಾಸಿಟ್ನವ್ರಿಗೆ ವಾಪಸ್ ಕೊಡುವಂಥದ್ದಕ್ಕೆ ನಾವು ರೆಡಿ ಇದ್ದೀವಿ ಅಂತ ಹೇಳ್ಬಿಟ್ಟು ಹೇಳಿದ್ದಾರೆ. ಸೊ ಹಾಗಾಗಿ ಆ ಡೆಪಾಸಿಟರ್ಸ್ಗಳು ಸೇಫ್ ಆಗ್ತಾರೆ. ಅವ್ರು ಇಟ್ಟು ಅಂತಂದರೂ ಅವ್ರದ್ದು ಜೀ ದಿನನಿತ್ಯದ ಜೀವನಕ್ಕೆ ಇಂಟ್ರೆಸ್ಟ್ ಸಮೇತನೂ ಬರ್ತದೆ. ಇಲ್ಲ ಅಂತಂದರೆ ಅವ್ರು ಯಾವಾಗ ಬೇಕಾದ್ರೂ ಅವರ ಇದನ್ನು ಎಂಥದ್ದು ಡೆಪಾಸಿಟ್ನ ತಗೊಳ್ಬೋದು ಅಂತ ಹೇಳ್ಬಿಟ್ಟು ಅವರು ಸ್ಪಷ್ಟವಾಗಿ ಹೇಳಿದ್ದಾರೆ.
ಸರ್, ಈಗ ಇಪ್ಪತ್ತೊಂಬತ್ತನೇ ತಾರೀಕು ನಡೆಯುವಂಥ ಸರ್ವ ಸದಸ್ಯರ ಸಭೆಯ ಬಗ್ಗೆ ಏನು ಹೇಳ್ತೀರಾ? ಅಂದರೆ ಅವರ ಸ್ಪಂದನೆ ಯಾವ ರೀತಿ ಇರಬೇಕು, ಅಲ್ಲಿ ಏನು ನಿರ್ಧಾರ ಆಗುತ್ತೆ?
ಇದಾಗಲೇ ಈಗಾಗಲೇ ಸಾಕಷ್ಟು ಕಡೆ ಚರ್ಚೆಗೆ ಗ್ರಾಸ ಆಗಿದೆ. ನಾವೇನು ನಮ್ಮ ಆಡಳಿತ ಮಂಡಳಿ ಒಂದು ಮಹತ್ವವಾದ ನಿರ್ಧಾರ ತಗೊಂಡಿದ್ದೀವಿ. ನಾವೆಲ್ಲ ಹಿರಿಯರುಗಳ ಆಮೇಲೆ ನಮ್ಮಲ್ಲಿ ಏನು ನಮ್ಮ ಈ ಇದಕ್ಕೆ ಸ್ಥಾಪನೆ ಮಾಡಿರೋದ್ರದ್ದು ಎಲ್ಲರದನ್ನು ಗಣನೆಗೆ ತಗೊಂಡು ಅಭಿಪ್ರಾಯಗಳನ್ನು ಒಟ್ಟಾಗಿ ಸಂಗ್ರಹಿಸಿಕೊಂಡು ನಾವು ಈ ನಿರ್ಧಾರಕ್ಕೆ ಬಂದಿರೋದು. ನಮ್ಮ ಇವಾಗಿನ ಆಡಳಿತ ಮಂಡಳಿ ಒಂದೇ ಅಲ್ಲ, ನಮ್ಮ ಸ್ಥಾಪಕರಿರ್ಬೋದು, ಮೂರು ಜನ ಕೃಷ್ಣರು ಇರ್ಬೋದು, ಕೃಷ್ಣರ್ ಜೊತೆಗಿದ್ದವ್ರು ಇರ್ಬೋದು, ಆಮೇಲೆ ಟಿ ಆರ್ ಶಾಮಣ್ಣವರ ಜೊತೆ ಯಾರ್ಯಾರು ಅವ್ರ ಒಡನಾಟ ಇಟ್ಕೊಂಡಿರೋರು ಅವ್ರ ಜೊತೆಗಿರ್ಬೋದು, ಕೇಶವಮೂರ್ತಿ ಅವ್ರುಗಳ ಫ್ಯಾಮಿಲಿ ಇರ್ಬೋದು, ಅಥವಾ ಅವ್ರ ಒಡನಾಟ ಇಟ್ಕೊಂಡಿರೋರು, ಇವರೆಲ್ಲರನ್ನೂ ನಾವು ಗಮನದಲ್ಲಿಟ್ಟುಕೊಂಡು ಅವ್ರ ಜೊತೆ ಚರ್ಚೆ ಮಾಡಿ ಈ ನಿರ್ಧಾರಕ್ಕೆ ಬಂದಿರೋದ್ರಿಂದ ಎಲ್ಲರೂ ಸಹಮತವಾಗಿ ಇವತ್ತಿನ ಸಹಕಾರಿ ಕ್ಷೇತ್ರದಲ್ಲಿ ಯಾರು ಯುವಕರುಗಳು ಮುಂದೆ ಬಂದು ಇದ್ರದ್ದು ವ್ಯವಹಾರ ಓಡಾಟ ವ್ಯವಹಾರಗಳನ್ನ ಮಾಡ್ತಾಯಿದ್ದಾರೆ? ಯಾರೂ ಮಾಡ್ತಾಯಿಲ್ಲ. ಸೊ ನಾವು ಅವನ್ನೆಲ್ಲ ಗಮನದಲ್ಲಿಟ್ಟುಕೊಂಡು ಅಕಸ್ಮಾತ್ ಇವತ್ತಿನ ದಿವಸ ನಾವೇನಾದ್ರು ತರ್ಟಿ ಫೈವ್ ಎ ತೆಗೆಸಿದ್ರು ಇವತ್ತಿನ ಯುವಕರುಗಳಿಗೆ ಆನ್ಲೈನ್ ಬ್ಯಾಂಕಿಂಗು, ಮೊಬೈಲ್ ಬ್ಯಾಂಕಿಂಗು, ಇನ್ನೂ ಬೇರೆ ಬೇರೆ ಥರದ್ರಲ್ಲಿ ಯಾವ್ಯಾವ ಥರದ್ರದ್ದು ಇದೆಯೋ ಅದನ್ನು ನಾವು ಕೊಡೋಕ್ಕೆ ಶಕ್ತರಿಲ್ಲ. ಅದಿತ್ತು ಅಂತಂದರೆ ಎಲ್ಲ ಯುವಕರುಗಳು ಬರ್ತಾರೆ. ಇವಾಗ ನಾವು ಮರ್ಜ್ ಮಾಡ್ತಿರೋ ಬ್ಯಾಂಕ್ನಲ್ಲಿ ಅವೆಲ್ಲ ಅವಕಾಶಗಳಿದೆ. ಹಾಗಾಗಿ ಎಲ್ಲರೂ ಒಪ್ಕೊಳ್ತಾರೆ, ಬ್ಯಾಂಕ್ನ ಒಳ್ಳೆ ಕಡೆಗೆ ಸೇರಿಸ್ತಿದ್ದಾರೆ ಅಂತ. ನಾನೊಂದು ಹೇಳೋಕ್ಕೆ ಹೊರಟಿದ್ದೆ, ನನ್ನ ಮಗಳನ್ನ ನಾನೊಂದು ಒಳ್ಳೆ ಸಂಬಂಧ ನೋಡಿಕೊಂಡಾಗ ಮನೆಯವರು ಎಲ್ಲರೂ ಏ ಒಳ್ಳೆ ಕಡೆಗೆ ಸೇರಿಸಿದಾನಪ್ಪ ಮಗನ ಅಂತ ಹೇಳ್ಬಿಟ್ಟು ಹೆಂಗೆ ಹೇಳ್ತಾರೋ, ನಮ್ಮ ತಾಯಿ ಇರ್ಬೋದು, ನಮ್ಮ ತಂದೆ ಇರ್ಬೋದು, ಅಣ್ಣ ತಮ್ಮಂದಿರಿರ್ಬೋದು, ಅದೇ ರೀತಿ ಇಲ್ಲಿ ಗ್ರಾಹಕರಿರ್ಬೋದು, ಠೇವಣಿದಾರರಿರ್ಬೋದು, ಸದಸ್ಯರಿರ್ಬೋದು, ಅದಕ್ಕಿಂತ ಮಿಗಿಲಾಗಿ ನಮ್ಮ ಸಿಬ್ಬಂದಿ ವರ್ಗದವರ ಆಲೋಚನೆಗಳನ್ನ ನಾವು ಮನಸ್ಸಿನಲ್ಲಿಟ್ಟುಕೊಂಡು, ಸಿಬ್ಬಂದಿಗಳವ್ರನ್ನ ಗಮನದಲ್ಲಿಟ್ಟುಕೊಂಡು ಇದನ್ನು ನಾವು ಮಾಡ್ತಾ ಇರುವಂಥದ್ದು. ಸೊ ಹಾಗಾಗಿ ಸದಸ್ಯರಿಗೂ ಎಲ್ಲೋ ಒಂದು ಕಡೆಗೆ ನಮ್ಮ ಮಕ್ಕಳುಗಳನ್ನೆಲ್ಲ ಒಳ್ಳೆ ಕಡೆಗೆ ಸೇರಿಸ್ತಿದ್ದಾರೆ ಅಂತ ಅನ್ನೋ ಒಂದು ಮನೋಭಾವನೆ ಈಗಾಗಲೇ ಬಂದಿದೆ. ಅದನ್ನು ಇಪ್ಪತ್ತೊಂಬತ್ತನೇ ತಾರೀಕು ಅವರು ಮತ ಹಾಕೋದ್ರ ಮುಖಾಂತರ ಈ ಬ್ಯಾಂಕಿನ ಜೊತೆಗೆ ಮರ್ಜ್ಗೆ ಅವರು ಅವಕಾಶ ಕೊಟ್ಕೊ ಕೊಡ್ತಾರೆ ಅಂತನ್ನೋದು ನನ್ನ ಭಾವನೆ. ನಾನು ಇದ್ರ ಮುಖಾಂತರ ನನ್ನ ನಮ್ಮ ಸದಸ್ಯರಲ್ಲಿ ಕಳಕಳಿಯಿಂದ ಕೇಳ್ಕೊಳ್ಳೋದು ಇಷ್ಟೇ, ಬ್ಯಾಂಕಿನ ಹಿತದೃಷ್ಟಿಯಿಂದ, ಬ್ಯಾಂಕಿನ ಡೆಪಾಸಿಟರ್ಸ್ ಹಿತ ಹಿತದೃಷ್ಟಿಯಿಂದ, ಬ್ಯಾಂಕಿನ ಸಿಬ್ಬಂದಿಗಳ ಹಿತದೃಷ್ಟಿಯಿಂದ, ಬ್ಯಾಂಕಿನ ಗ್ರಾಹಕರ ಹಿತದೃಷ್ಟಿಯಿಂದ ನಮ್ಮ ನೆರೆಹೊರೆ ಬ್ಯಾಂಕ್ನಲ್ಲಿ ಆಗಿರುವಂಥದ್ದಕ್ಕೆ ಅವಕಾಶ ಮಾಡಿಕೊಡ್ದಲೆ ಎಲ್ಲವುದನ್ನು ದೃಷ್ಟಿನಲ್ಲಿಟ್ಟುಕೊಂಡು ವಿಶಾಲವಾದ ಮನೋಭಾವನೆಯಿಂದ ನಾವು ಕಷ್ಟ ಆದರೂ ಪರವಾಗಿಲ್ಲ, ಇಷ್ಟವಾಗಿ ಇದನ್ನು ಖುಷಿಯಾಗಿ ಅದರ ಜೊತೆಗೆ ಮರ್ಜ್ ಮಾಡೋದಕ್ಕೆ ನಮ್ಮ ಎಲ್ಲ ಸದಸ್ಯರನ್ನ ಕೈ ಮುಗಿದು ಕಳಕಳಿಯಿಂದ ಕೇಳ್ಕೊಳ್ಳೋದಕ್ಕೆ ನಾನು ಇಷ್ಟಪಡ್ತೀನಿ.
Thank you sir.
ಧನ್ಯವಾದ.
ಇದು ಎಚ್ ಸಿ ಕೃಷ್ಣ ಅವರ ಮಾತು. ನ್ಯಾಷನಲ್ ಕೋಆಪರೇಟಿವ್ ಬ್ಯಾಂಕ್ನ ಗ್ರಾಹಕರಿರ್ಬೋದು, ಇಲ್ಲಿಯ ಸಿಬ್ಬಂದಿ ಇರ್ಬೋದು ಮತ್ತು ಬ್ಯಾಂಕಿನ ಒಂದು ಹಿತದೃಷ್ಟಿಯಿಂದ ಕಾಸ್ಮೋಸ್ ಬ್ಯಾಂಕ್ ಜೊತೆಗೆ ವಿಲೀನಕ್ಕೆ ಈಗಾಗಲೇ ಎಲ್ಲ ಸಿದ್ಧತೆಗಳನ್ನು ಮಾಡಿಕೊಳ್ಳಲಾಗಿದೆ. ಇಪ್ಪತ್ತೊಂಬತ್ತನೇ ತಾರೀಕು ನಡೆಯುವಂಥ ಸರ್ವ ಸದಸ್ಯರ ಸಭೆಯಲ್ಲಿ ಎಲ್ಲ ಸದಸ್ಯರ ಒಂದು ಅನುಮೋದನೆಯನ್ನು ಪಡೆದು ಇದನ್ನು ಅಧಿಕೃತವಾಗಿ ಒಂದು ಚಾಲನೆಗೆ ತರುವಂಥ ಒಂದು ನಿರ್ಧಾರಕ್ಕೆ ಈಗ ಬ್ಯಾಂಕ್ ಆಡಳಿತ ಮಂಡಳಿ ಬಂದಿರುವಂಥದ್ದು. ಜನಧನಿ ವಾಹಿನಿಗಾಗಿ ಜಯತೀರ್ಥ ಅವ್ರ ಜೊತೆಗೆ ನಾನು ಹನುಮೇಶ್ ಕೆ ಯಾವಗಲ್.